ಸಣ್ಣ ಸಣ್ಣ ಮಕ್ಕಳು ಮನೇಲಿದ್ದಾಗ ಹಳೆ ಕಾಲದವರೆಲ್ಲ ಹೇಳಿದ ಕೆಲವೊಂದು ಟಿಪ್ಸು ತುಂಬ ಯೂಸ್ ಆಗ್ತದಂತಲೇ ಹೇಳಬೇಕು. ಫಸ್ಟಿಗೆ ನಾವು ಈ ಥರನೇ ಮಾಡಬೇಕು, ಮತ್ತು ಹಾಸ್ಪಿಟಲಿಗೆ ಕರ್ಕೊಂಡು. ನಾವು ಸಣ್ಣದಿರುವಾಗ ನನ್ನ ದೊಡ್ಡ ಯಾವತ್ತೂ ಈ ಥರನೇ ಮಾಡೋದು, ದೃಷ್ಟಿ ತೆಗೆಯೋದು. ನಿಜಕ್ಕೂ ಇದು ಹೆಲ್ಪ್ ಆಗ್ತದೆ. ಮಕ್ಕಳು ಊಟ ಮಾಡಲ್ಲ, ಹೆದರ್ಕೊಂಡ್ರೆ ಎಲ್ಲ ಹೋಗ್ತದೆ. ಮಕ್ಕಳಿಗೆ ಕಣ್ ಕಣ್ಣು ದೃಷ್ಟಿ ಆದರೆ ಈ ಥರ ಮಾಡಿ ಫ್ರೆಂಡ್ಸ್. ನನ್ನ ಮಗಳಿಗೆ ಒಂಥರ ಹೆದರ್ಕೊಂಡಾಗೆ ಮಾಡ್ತಿದ್ಲು ಸುಮಾರು ಸಮಯದಿಂದ, ಹುಷಾರಿಲ್ಲ, ಒಂದು ವಾರ ಆಯಿತು ಹುಷಾರಿಲ್ಲ, ಹಠ ಮಾಡ್ತಾಯಿದ್ಲು.
ಕುತ್ಕೋ ಇಲ್ಲಿ, ಕುತ್ಕೋ ಇಲ್ಲಿ, ಕುತ್ಕೋ.
ಅದಕ್ಕೆ ಕಣ್ಣು ದೃಷ್ಟಿ ಎಲ್ಲ ಆದರೆ ಈ ಥರ ಮಾಡಿದರೆ ಒಳ್ಳೆಯದು ಮಕ್ಕಳಿಗೆ. ಮಕ್ಕಳಿಗೆ ಬೇಗ ಕಣ್ಣು ದೃಷ್ಟಿ ಆಗೋದಂತ ಹೇಳ್ತಾರಲ್ಲ, ಹಾಗೆ ಸ್ವಲ್ಪ ಬಟ್ಟಲಿಗೆ ಸ್ವಲ್ಪ ಅರಿಶಿಣ ಹಾಕ್ತಾರೆ, ನೀರು ಹಾಕಿ ಅರಿಶಿಣ ಹಾಕೋದು. ಮತ್ತು ಕೆಂಡ, ಒಲೆಯಲ್ಲಿ ಒಳ್ಳೆ ಕೆಂಡ ಇರಬೇಕು. ಹೀಗೆ ಮಾಡಿ ಅವರಿಗೆ ಹೀಗೆ ಹಿಡಿದು ಆ ನೀರನ್ನು ಚಿಮ್ಸೋದು. ಅದನ್ನು ರಾತ್ರಿ ಹೊತ್ತು ಮಾಡಿದರೆ ಒಳ್ಳೆಯದು. ಮತ್ತು ಹೊರಗೆ ಬಿಸಾಕ್ತಾರೆ, ಬಿಸಾಕಿ ತಿರುಗಬಾರ್ದು, ಸೀದಾ ಒಳಗೆ ಬರಬೇಕು. ಇಲ್ಲದಿದ್ದರೆ ಸ್ವಲ್ಪ ಸಾಸಿವೆ, ಅರಿಶಿಣ, ಅಲ್ಲ ಸಾರಿ ಅರಿಶಿಣ ಅಲ್ಲ, ಸಾಸಿವೆ, ಉಪ್ಪು, ಕಲ್ಲುಪ್ಪು ಒಳ್ಳೆಯದು ದೃಷ್ಟಿ ತೆಗಿಲಿಕ್ಕೆ.
ಏನಾಯ್ತು?
ಕಲ್ಲುಪ್ಪು ಮತ್ತು ನೀರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಹಾಕಿ, ಮತ್ತು ಒಣಮೆಣಸು, ಅದರದ್ದು ಒಣಮೆಣಸಿದ್ರೆ ಒಳ್ಳೆಯದು, ಎಲ್ಲ ಹಾಕಿ ದೃಷ್ಟಿ ತೆಗೆದು ಮಾಡ್ತಾರೆ. ಮಕ್ಕಳಿಗೆ ಕಣ್ಣು ದೃಷ್ಟಿ ಇದ್ದರೆ ಹೋಗ್ತದೆ ಅಂತ ಹೇಳ್ತಾರೆ. ಮತ್ತು ಊಟ ಮಾಡಲ್ಲಲ್ಲ ಹೇಳಿ ಹೇಳಿದರೆ ಆ ಎಂಜಲಿಗೆ, ಊಟದ ಬಟ್ ತಟ್ಟೆಗೆ, ಮಕ್ಕಳು ಊಟ ಮಾಡೋ ತಟ್ಟೆಗೆ ಎಂಜಲಿಗೆ ಹಾಗೆ ಬಳ್ದು ಸುಲ್ಬೇಕು, ಆಗ ಊಟ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಬಾ. ಹ್ಮ್ Tapasya ಕುತ್ಕೋ, ಇಲ್ಲಿ ಕುತ್ಕೋ.
ಟ್ರೈ ಮಾಡಿ ಫ್ರೆಂಡ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ please like, share, subscribe. Bye.
ಈಚೆ ಬಾ.
ಮಾಡಿ.